Hi friends, good morning. ಇವತ್ತು ಬುಧವಾರ. ಬೆಳಗಿನ ತಿಂಡಿಗೆ ನಾನಿವತ್ತು ತೊಗರಿಕಾಳು, ಹಸಿ ತೊಗರಿಕಾಳಿತ್ತು, ಅದ್ರ ಜೊತೆಗೆ ಸ್ವಲ್ಪ ಎರಡು ಬದನೆಕಾಯಿ ಹಾಕಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಿಬಿಟ್ಟು ಇದಕ್ಕೆ ದೋಸೆ ಮಾಡ್ತಾಯಿದ್ದೀನಿ. ಸೂಪರಾಗಿರುತ್ತೆ. ಹಸಿ ಕಾಳು ಯಾವುದೇ ಆಗಲಿ, ತೊಗರಿಕಾಳಾಗಲಿ ಮತ್ತು ಅವರೆಕಾಳಾಗಲಿ, ಅದು ಕಾಂಬಿನೇಷನ್ ದೋಸೆ, ಚಪಾತಿ, ಎಕ್ಸ್ಪೆಷಲಿ ದೋಸೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಮಾಮೂಲಿ ಹುಳಿ ಸಾಂಬಾರಿಗೆ ಯಾವ ಥರ ಮಾಡ್ತೀವಿ ನಾವು ಅದೇ ಥರ ಎಲ್ಲ ಮಸಾಲೆ ಇಟ್ಬಿಟ್ಟು ನಾನಿಲ್ಲಿ ಸಾಂಬಾರು ಮಾಡಿದ್ದಾಯಿತು. ಅದಾದಮೇಲೆ ದೋಸೆ ಹಿಟ್ಟು ಬ್ಯಾಟರ್ ಕೂಡ ಇತ್ತು. ಒಂದೇ ಫಸ್ಟ್ ಡೇ ಮಾಡಿದ್ದೆ. ಸೊ ಅದರಲ್ಲಿ ಮಿಕ್ಕಿದ್ದು ಇತ್ತು ಸ್ವಲ್ಪ, ಅದನ್ನೇ ಇವತ್ತು ಟಿಫಿನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಟಿಫಿನ್ ಎಲ್ಲ ಆಯಿತು, ಸಾನು ಸ್ಕೂಲಿಗೆ ಹೋಗಿದ್ದಾಯಿತು. ನಾನು ಮಾರ್ನಿಂಗ್ ಕೆಲಸ ಎಲ್ಲ ಮುಗಿಸಿದಾದಮೇಲೆ ನೈಟು ಒಂದು ಮೆಹಂದಿ ಪ್ಯಾಕನ್ನ ರೆಡಿ ಮಾಡ್ತಾಯಿದ್ದೀನಿ ಹೇರ್ಸ್ಗೆ ಅಪ್ಲೈ ಮಾಡಲಿಕ್ಕೆ. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರಿಗೆ ಒಂದು 2 ಸ್ಪೂನಷ್ಟು ಇದನ್ನು ಏನು ಟೀ ಪೌಡರ್ನ ಹಾಕಿಬಿಟ್ಟು ಅದಕ್ಕೆ ಮತ್ತು ಗ್ರೀನ್ ಟೀ ಲೀವ್ಸನ್ನು ಕೂಡ ಒಂದು ಸ್ಪೂನ್ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಈ ಮೆಹಂದಿಗೆ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬೀಟ್ರೋಟನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಅದರ ರಸನೂ ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಮೊಸರು ಕೂಡ ಸೇರಿಸ್ಕೊಂಡಿದ್ದೀನಿ. ಮೊಸರು ಸೇರಿಸೋದ್ರಿಂದ ಡ್ಯಾಂಡ್ರಫ್ ಇದ್ದರೆ ಅದೆಲ್ಲ ಪ್ರಾಬ್ಲಮ್ಸ್ ಕ್ಲಿಯರ್ ಆಗುತ್ತೆ. ಸೊ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಯಾವುದೇ ರೀತಿ ಗಂಟುಗಳು ಇಲ್ಲದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಓವರ್ ನೈಟ್ ಇದನ್ನು ಹಾಗೆ ಬಿಡಬೇಕು. ನಾನು ಓವರ್ ನೈಟ್ ಹಾಗೆ ಬಿಟ್ಟಿದ್ದೆ. ನೆಕ್ಸ್ಟ್ ಇದು ಗುರುವಾರ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇನೂ ಕೂಡ ನೋಡಿ ಈ ಥರ ಇದೆ. ಇದಕ್ಕೆ ನಾನು ಒಂದು ಎಗ್ಗನ್ನು ಸೇರಿಸ್ಕೋತಾ ಇದ್ದೀನಿ. ಕೆಲವರು ಎಲ್ಲೋ ಪಾರ್ಟನ್ನು ರಿಮೂವ್ ಮಾಡ್ತಾರೆ, ನಾನು ಯಾವತ್ತೂ ಹಾಕಿರಲಿಲ್ಲ ಸ್ಮೆಲ್ ಬರುತ್ತೆ ಅಂತ. ಬಟ್ ನೋಡೋಣ, ಟ್ರೈ ಮಾಡೋಣ ಅಂತ ಇವತ್ತು ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಒಳ್ಳೆ ಕಲರ್ ಬಂದಿದೆ ಮೆಹಂದಿ. ಸೊ ನನಗೂ ಸ್ವಲ್ಪ ಗ್ರೇ ಹೇರ್ಸ್ ಇದೆ, ಫ್ರಂಟಲ್ಲಿ ಸ್ವಲ್ಪ ಸ್ವಲ್ಪ ಆಗಿದೆ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಹೇರ್ ಕಲರ್ಸ್ ಬೇಡ ಅಂತ ಮೆಹಂದಿನೇ ಅಪ್ಲೈ ಮಾಡೋದು. ಸೊ ಇದನ್ನು ಮೆಹಂದಿನೂ ಕೂಡ ನಾನು ಎಲ್ಲ ಫುಲ್ಲು ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಒಂದು 2 ಮಂತ್ಸ್ ಒನ್ಸು ನಾನು ಫುಲ್ ಹೇರ್ಗೆಲ್ಲ ಅಪ್ಲೈ ಮಾಡ್ತೀನಿ. 15 ಡೇಸ್ ಒನ್ಸು ನಾನು ಜಸ್ಟು ಫ್ರಂಟಲ್ಲೇ ಅಪ್ಲೈ ಮಾಡ್ಕೊಂಡು ಬಿಡ್ತೀನಿ. ನೋಡಿ, ಹೇರ್ ವಾಶ್ ಆದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಕಲರು, ಎಷ್ಟು ಶೈನಿಂಗ್ ಇದೆ, ಮತ್ತು ಬರ್ಗೆಂಡಿ ಕಲರ್ ಬಂದಿದೆ ಹೇರ್ಸ್ ಎಲ್ಲನ. ತುಂಬ ಚೆನ್ನಾಗಿರುತ್ತೆ. ಈ ಪ್ಯಾಕ್ನ ನೀವು ಕೂಡ ಟ್ರೈ ಮಾಡಿ. ನೆಕ್ಸ್ಟು ನಾನು ಗುರುವಾರ ಅಲ್ವಾ, ರಾಯರ ವಾರ ಬೇರೆ, ರಾಘವೇಂದ್ರ ಸ್ವಾಮಿಗಳದ್ದು ಪೂಜೆ ಕೂಡ ಮಾಡಬೇಕಿತ್ತು. ನಾನು ಸ್ನಾನ ಎಲ್ಲ ಆದಮೇಲೆ ಸಂಜೆ ದೇವ್ರಿಗೂ ಕೂಡ ದೀಪ ಹಚ್ಚಿ ಪೂಜೆ ಮಾಡಿದೆ. ಪೂಜೆ ಮಾಡಿದಾದಮೇಲೆ ನಾನು ನೈಟು ಊಟಕ್ಕೆ ಅಂತ ಚಪಾತಿ ಮತ್ತು ಒಂದು ಗ್ರೇವಿ ಮಾಡ್ಕೊಂಡಿದ್ದೆ.